ತನ್ನನ್ನು ಸುಧಾರಿಸಲು, ನಮ್ಮ ಆತ್ಮವಿಶ್ವಾಸವನ್ನು ಮತ್ತು ಜೀವನದ ಗುಣಮಟ್ಟವನ್ನು ಸುಧಾರಿಸಲು ಹಲವು ಮಾರ್ಗಗಳಿವೆ. ಈ ಪ್ರಕ್ರಿಯೆ ವೈಯಕ್ತಿಕ ಮತ್ತು ವೃತ್ತಿಪರ ಉದ್ದೇಶಗಳನ್ನು ಸಾಧಿಸಲು ಅನಿವಾರ್ಯವಾಗಿದ್ದು, ನಿರಂತರವಾಗಿ ಬೆಳೆಯುವ ಅವಕಾಶವನ್ನು ಒದಗಿಸುತ್ತದೆ. 1. ಆತ್ಮಪರೀಕ್ಷೆ. ಆತ್ಮಪರೀಕ್ಷೆ ಜೀವನದ ಪಥವನ್ನು ನಿರ್ಧರಿಸಲು ಸಹಾಯಕವಾಗುತ್ತದೆ. ನಾವು ಏನನ್ನು ಸಾಧಿಸಲು ಬಯಸುತ್ತೇವೆ ಮತ್ತು ನಮಗೆ ಏನನ್ನು ಸುಧಾರಿಸಲು ಅಗತ್ಯವಿದೆ ಎಂಬುದನ್ನು ಗುರುತಿಸಲು ಈ ಕ್ರಿಯೆ ಅಗತ್ಯವಾಗಿದೆ. 2. ಗುರಿ ನಿರ್ಧಾರ. ಗುರಿಗಳನ್ನು ನಿರ್ಧರಿಸುವ ಮೂಲಕ ಸ್ಪಷ್ಟ ದೃಷ್ಟಿಕೋನವನ್ನು ಹೊಂದಬಹುದು. ಗುರಿಗಳು ಪ್ರಗತಿಯ ಮಾರ್ಗವನ್ನು ಬಿಂಬಿಸುತ್ತವೆ ಮತ್ತು ನಮ್ಮನ್ನು ಸ್ಫೂರ್ತಿಗೊಳಿಸಲು ನೆರವಾಗುತ್ತವೆ. 3. ನಿಯಮಿತ ಅಭ್ಯಾಸ. ನಿಯಮಿತ ಅಭ್ಯಾಸ ಮತ್ತು ಶಿಸ್ತಿನಿಂದ ನಾವು ನಮ್ಮ ದೈನಂದಿನ ಕಾರ್ಯಗಳನ್ನು ನಿರ್ವಹಿಸಬಹುದು. ಸಮಯವನ್ನು ನಿರ್ವಹಿಸುವುದು ಮತ್ತು ಶಿಸ್ತು ಬೆಳೆಸುವುದು ನಮಗೆ ಉತ್ತಮ ಸಾಧನೆಗಾಗಿ ಆಧಾರವಾಗುತ್ತದೆ. 4. ಹೊಸ ಕೌಶಲ ಕಲಿಕೆ. ಹೊಸ ಕೌಶಲಗಳನ್ನು ಕಲಿಯುವುದು ನಮ್ಮ ವೈಯಕ್ತಿಕ ಬೆಳವಣಿಗೆಯ ಪ್ರಮುಖ ಭಾಗವಾಗಿದೆ. ಇದು ನಮ್ಮ ಬುದ್ಧಿವಂತಿಕೆಯನ್ನು ವಿಸ್ತಾರಗೊಳಿಸುತ್ತದೆ ಮತ್ತು ನಮಗೆ ಸಮರ್ಥನೆಯನ್ನು ನೀಡುತ್ತದೆ. 5. ಆರೋಗ್ಯವನ್ನು ಆದ್ಯತೆ. ಆರೋಗ್ಯ ಉತ್ತಮ ಜೀವನದ ಮೂಲಭೂತ ಅಂಗವಾಗಿದೆ. ಸಮತೋಲನ ಆಹಾರ, ವ್ಯಾಯಾಮ ಮತ್ತು ವಿಶ್ರಾಂತಿಯನ್ನು ಒದಗಿಸುವ ಮೂಲಕ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಬಹುದು. 6. ಸಕಾರಾತ್ಮಕ ಚಿಂತನ. ನೀವು ಮಾಡುವ ಎಲ್ಲಾ ಕಾರ್ಯಗಳಲ್ಲಿ ಸಕಾರಾತ್ಮಕ ದೃಷ್ಟಿಕೋನ ವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಸಕಾರಾತ್ಮಕ ಚಿಂತನದಿಂದ ಒತ್ತಡವನ್ನು ಕಡಿಮೆ ಮಾಡಬಹುದು ಮತ್ತು ಉತ್ತಮ ಫಲಿತಾಂಶವನ್ನು ಸಾಧಿಸಲು ಸಾಧ್ಯವಾಗುತ್ತದೆ. 7. ಧ್ಯಾನ ಮತ್ತು ಮಧ್ಯಸ್ಥೆ. ಧ್ಯಾನ ಮತ್ತು ಮಧ್ಯಸ್ಥೆ ಮೂಲಕ ನಾವು ಮನಸ್ಸನ್ನು ಶಾಂತಗೊಳಿಸಲು ಮತ್ತು ಆತ್ಮವಿಶ್ವಾಸವನ್ನು ಉತ್ತೇಜಿಸಲು ಸಾಧ್ಯವಾಗುತ್ತದೆ. ಇದು ತೊಂದರೆ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ. 8. ಹವ್ಯಾಸಗಳು ಮತ್ತು ಆಸಕ್ತಿಗಳು. ಹವ್ಯಾಸಗಳನ್ನು ಬೆಳೆಸುವುದು ಆಂತರಿಕ ಸಂತೋಷವನ್ನು ನೀಡುತ್ತದೆ. ನಮ್ಮನ್ನು ಪ್ರೇರೇಪಿಸುವ ವಿಷಯಗಳಲ್ಲಿ ತೊಡಗಿಕೊಳ್ಳುವುದು ಜೀವನವನ್ನು ಸದಾ ಆಕರ್ಷಕವಾಗಿಸುತ್ತದೆ. 9. ಉತ್ತಮ ಸಂಪರ್ಕಗಳು. ಹಿತಕರ ಸಂಬಂಧಗಳನ್ನು ಬೆಳೆಸುವುದು ಸಹಾಯಕರಾಗಬಹುದು. ಸಕಾರಾತ್ಮಕ ಸಾಮಾಜಿಕ ವಲಯದಲ್ಲಿ ಇದ್ದರೆ ನಾವು ಹೆಚ್ಚು ಪ್ರೋತ್ಸಾಹಿತರಾಗುತ್ತೇವೆ. 10. ಜೀವನ ಶೈಲಿಯ ಪರಿಷ್ಕರಣೆ. ನಮ್ಮ ಜೀವನ ಶೈಲಿಯನ್ನು ಪರಿಷ್ಕಾರಗೊಳಿಸುವುದು ಮತ್ತು ಉತ್ತಮ ಅಭ್ಯಾಸಗಳನ್ನು ಅಳವಡಿಸುವುದು ಬಹಳ ಮುಖ್ಯ. ಇದರಿಂದಾಗಿ ನಾವು ಉತ್ತಮವಾದ ಜೀವನವನ್ನು ನಿಭಾಯಿಸಲು ಸಾಧ್ಯವಾಗುತ್ತದೆ. ತನ್ನನ್ನು ಸುಧಾರಿಸಲು ಈ ವಿಧಾನಗಳನ್ನು ಅನುಸರಿಸುವ ಮೂಲಕ ವ್ಯಕ್ತಿಯು ತನ್ನ ಜೀವನವನ್ನು ಸಂಪೂರ್ಣವಾಗಿ ಮರುಗಿಂತಿಸುತ್ತಾನೆ. ಸತತ ಪ್ರಯತ್ನ ಮತ್ತು ಶಿಸ್ತಿನಿಂದ ಸಾಧನೆ ಸಾಧ್ಯವಾಗುತ್ತದೆ.